ಹಾಯ್ ಎಲ್ರಿಗೂ ನಮಸ್ಕಾರ. ನಾನಿವತ್ತು ನಂಗ್ ಮೀನು ಸಾರು ಮಾಡ್ತಾಯಿದ್ದೀನಿ, ನಮ್ಮ ಮಂಗಳೂರು ಸ್ಟೈಲದ್ದು. ಸಣ್ಣ ನಂಗು ಸಿಕ್ಕಿದೆ ನನಗೆ ಇವತ್ತು, ದೊಡ್ಡ ನಂಗು ಇಲ್ಲ. ಇವತ್ತು ಸಣ್ಣ ನಂಗು ಸಿಕ್ಕಿದ್ರಿಂದ ಅದರದ್ದು ಸಾರು ಮಾಡ್ತಾಯಿದ್ದೀನಿ. ಇದು ಹೇಗೆ ಮಾಡೋದು ಅಂತ ಹೇಳಿ ನೋಡೋಣ. ಮೊದಲು ನಾನು ಈ ನಂಗು ಹೇಗೆ ಕ್ಲೀನ್ ಮಾಡೋದು ಅಂತ ಹೇಳಿ ತೋರಿಸ್ತಾ ಇದ್ದೀನಿ. ಎರಡು ಟೈಪಲ್ಲಿ ಕೂಡ ನಂಗೆ ಕ್ಲೀನ್ ಮಾಡ್ತಾರೆ. ಈಗ ನೋಡಿ, ಈ ತಲೆ ಭಾಗದಿಂದ ಕಟ್ ಮಾಡಿಕೊಂಡು ಹೀಗೆ ಸೈಡ್ ಇಷ್ಟೇ ಕಟ್ ಮಾಡಿ ಸಿಪ್ಪೆ ಎಳಿಬಹುದು. ನೋಡಿ, ಈಸಿಯಾಗಿ ಬರುತ್ತೆ ಇದು ಸಿಪ್ಪೆ. ಹಿಂದೆ ಭಾಗದ್ದು ಕೂಡ ಈಸಿಯಾಗಿ ತೆಗಿಬಹುದು. ಈ ಥರ ಏನು ಮತ್ತೊಂದು ರೀತಿಯಲ್ಲಿ ಅಂತ ಹೇಳಿದರೆ ಕರೆಕ್ಟಾಗಿ ಕುತ್ತಿಗೆ ಹತ್ರ ಕಟ್ ಮಾಡೋದು ಹೀಗೆ. ಮಾಮೂಲಿಯಾಗಿ ಎಲ್ಲರೂ ಹೀಗೇನೆ ಮಾಡೋದು ನೋಡಿ. ಈ ಥರ ಈ ಸಣ್ಣ ನಂಗಿದು ಸಿಪ್ಪೆಗಳೆಲ್ಲ ಬೇಗ ತೆಗಿಬೋದು, ತುಂಬ ಕಷ್ಟ ಇಲ್ಲ. ಅಥವಾ ಏನು ತೆಗಿಲಿಕ್ಕೆ ಆಗೋದಿಲ್ಲ, ಜಾರ್ತದೆ ಅಂತ ಹೇಳಿದರೆ ಬೂದಿ ಕೂಡ ತಾಕ್ಸ್ಕೊಂಡು ತೆಗಿತಾರೆ. ಆದರೆ ಅದನ್ನು ಕ್ಲೀನ್ ಮಾಡಲಿಕ್ಕೆ ತುಂಬ ಟೈಮ್ ಬೇಕಾಗುತ್ತೆ. ಈ ಥರ ನೋಡಿ, ಈಸಿಯಾಗಿ ನಾವು ಬೇಗ ಬೇಗ ಈ ನಂಗೆ ಫಿಶ್ ಇದನ್ನು ಒಂದು ಸಲ ಕ್ಲೀನ್ ಮಾಡಿ ತೆಗಿತಾ ಇದ್ದೇನೆ ನಾನು. ಇಷ್ಟೇನೆಯ. ಓಕೆ, ಎಲ್ಲವನ್ನು ಕ್ಲೀನ್ ಮಾಡಿ ತೆಗಿತಾ ಇದ್ದೀನಿ. ನೋಡಿ, ಎಲ್ಲ ಕ್ಲೀನ್ ಆಗಿದೆ. ಇದನ್ನು ತೊಳ್ಕೊಂಡು ಬರಬೇಕು. ಇವಾಗ ನಾನೊಂದು 13 ಬ್ಯಾಡಗಿ ಮೆಣಸಿನಕಾಯಿ, 2 ಖಾರ ಮೆಣಸು, ಒಂದು ಅರ್ಧ ಸ್ಪೂನಷ್ಟು ಪೆಪ್ಪರು, ಒಂದು ಚಿಟಿಕೆಯಷ್ಟು ಓಂಕಾಳು, ಕಾಲು ಸ್ಪೂನಷ್ಟು ಮೆಂತೆ, ಕಾಲು ಸ್ಪೂನಷ್ಟು ಸಾಸಿವೆ, 1 ಸ್ಪೂನಷ್ಟು ಜೀರಿಗೆ, ಒಂದು 3 ಸ್ಪೂನಷ್ಟು ಕೊತ್ತಂಬರಿ ಕಾಳು. ಇದಷ್ಟನ್ನು ಡ್ರೈ ಆಗಿ ಹುರ್ಕೊಳ್ಳುವ. ನಿಮಗೆ ಡ್ರೈ ಬೇಡ ಅಂತ ಹೇಳಿದರೂ ಆಯಿಲ್ ಹಾಕಿ ಕೂಡ ಹುರ್ಕೊಳ್ಬೋದು, ತೆಂಗಿನೆಣ್ಣೆ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೋದು. ನಾನು ಡ್ರೈ ಆಗಿ ಹುರ್ಕೊಳ್ತಾ ಇದ್ದೀನಿ. ಇವಾಗ ಒಂದು ಸಣ್ಣ ತೆಂಗಿನಕಾಯಿ ತಗೊಂಡಿದ್ದೀನಿ ಫುಲ್ಲಾಗಿ, ಮತ್ತು ಸ್ವಲ್ಪ ಹುಣಸೆಹಣ್ಣು, ಒಂದು ಅರ್ಧ ಸ್ಪೂನಷ್ಟು ಅರಿಶಿನ, 6 ಎಸಳಷ್ಟು ಬೆಳ್ಳುಳ್ಳಿ, ಒಂದು ಅರ್ಧ ನೀರುಳ್ಳಿ.
ಇದೆಲ್ಲ ಮಿಕ್ಸಿ ಜಾರಿಗೆ ಹಾಕಿ ರುಬ್ಲಿಕ್ಕೆ ಬೇಕಾದಷ್ಟು ನೀರು ಹಾಕ್ಕೊಂಡು ಚೆನ್ನಾಗಿ ರುಬ್ಬಿ ತರೋಣ. ಇವಾಗ ನಾನು ಮಣ್ಣಿನ ಪಾತ್ರೆಗೆ ತೆಂಗಿನೆಣ್ಣೆ ಹಾಕ್ತಾ ಇದ್ದೀನಿ. ಆಮೇಲೆ ಅರ್ಧ ನೀರುಳ್ಳಿ. ನಾನು ಒಟ್ಟಾಗಿ ಈ ಮೀನಿಗೆ ಒಂದು ನೀರುಳ್ಳಿ ಮಾತ್ರ ಯೂಸ್ ಮಾಡಿದ್ದು, ತುಂಬ ನೀರುಳ್ಳಿ ಯೂಸ್ ಮಾಡಲಿಲ್ಲ. ಇದು ನೋಡಿ, ನೀರುಳ್ಳಿ ಚೆನ್ನಾಗಿ ಕೆಂಪು ಕಲರಿಗೆ ಬಂದಿದೆ. ಇಷ್ಟು ಕೆಂಪು ಕಲರ್ ಆದರೆ ಒಳ್ಳೆ ಟೇಸ್ಟ್ ಕೊಡುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ. ನಾವು ಕೋಳಿ ಪದಾರ್ಥಕ್ಕೆಲ್ಲ ನೋಡಿ ಇದೇ ಥರ ರೆಡ್ಡಾಗಿ ಮಾಡಿ ಅಲ್ವಾ ಮಾಡೋದು. ಇನ್ನೀಗ ಮಸಾಲೆ ಎಲ್ಲ ಹಾಕುವ. ಮಸಾಲೆ ಕೂಡ ತುಂಬ ನೀರು ಮಾಡೋದು ಬೇಡ, ಸ್ವಲ್ಪ ದಪ್ಪನೇ ಇರಲಿ, ಆವಾಗ ಒಳ್ಳೆ ಟೇಸ್ಟ್ ಕೊಡುತ್ತೆ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು, 1 ಇಂಚಷ್ಟು ಶುಂಠಿ, ಒಂದು 2 ಕಾಯಿ ಮೆಣಸು, ಹಸಿಮೆಣಸು ಹಾಕಿ ಚೆನ್ನಾಗಿ ಕುದಿ ತರಿಸುವ. ನೋಡಿ, ಚೆನ್ನಾಗಿ ಕುದಿ ಬರ್ತಾ ಇದೆ. ಇವಾಗಲೇ ಒಂದು ಫ್ಲೇವರ್ ಬಿಡ್ತಾ ಇದೆ ನೋಡಿ. ಅಷ್ಟು ಎಂತ ಹೇಳೋದು, ಈ ಮಸಾಲೆಗಳೆಲ್ಲ ಹಾಕಿ ರುಬ್ಬಿದಾಗ ನನಗೆ ಈ ಅಮ್ಮನ ಕೈ ರುಚಿ, ಅಜ್ಜಿ ಕೈ ರುಚಿ ಎಲ್ಲ ನೆನಪು ಬರುತ್ತೆ. ಇವಾಗ ನಾವು ತೊಳೆದಿಟ್ಕೊಂಡ ನಂಗು ಮೀನನ್ನು ಹಾಕೋಣ. ನಂಗು ಮೀನು ಬೇಗ ಬೆಂದು ಸಿಗುತ್ತೆ, ಒಂದು ಕುದಿಯಲ್ಲೇ ಬೆಂದಾಯಿತು. ನೀವು ಇವಾಗ ರುಚಿಗೆ ಉಪ್ಪೆಲ್ಲ ಕರೆಕ್ಟಾಗಿದೆ ಅಂತ ಹೇಳಿ ನೋಡ್ಕೊಳ್ಳಿ, ಇಲ್ಲದಿದ್ದರೆ ಒಂದು ಸಲ ಬೇಕಾದರೆ ಹಾಕ್ಕೊಳ್ಳಿ ನೀವು. ಇನ್ನು ಮುಚ್ಚಳ ಮುಚ್ಚಿ ನಾವು ಒಂದು ಕುದಿ ತರಿಸೋಣ. ನೋಡಿ, ಚೆನ್ನಾಗಿ ಕುದಿ ಬಂದಿದೆ. ಇಷ್ಟೇಯ ನಂಗು ಮೀನು ಸಾರು ರೆಡಿಯಾಗಿದೆ. ಎಲ್ಲರೂ ನನ್ನ ರೆಸಿಪಿಯನ್ನು ಟ್ರೈ ಮಾಡಿ ನೋಡಿ. ಇದು ಇವಾಗ ಬಾಯ್ಲ್ಡ್ ರೈಸ್ ಒಟ್ಟಿಗೆ ಒಳ್ಳೆಯ ಕಾಂಬಿನೇಷನು. ವೈಟ್ ರೈಸ್ ಕೂಡ ಆಗುತ್ತೆ, ನೀರು ದೋಸೆ, ಪುಂಡಿ ಎಲ್ಲದಕ್ಕೂ ಒಳ್ಳೆಯ ಕಾಂಬಿನೇಷನ್ ಇದು. ಇವಾಗ ನನ್ನ ಈ ರೆಸಿಪಿ ಎಲ್ರಿಗೂ ಇಷ್ಟ ಆಗಿದೆ ಅಂತ ಹೇಳಿ ಭಾವಿಸ್ತಾ ಇದ್ದೇನೆ. ನನ್ನ ಈ ಚಾನಲ್ ಯಾರೆಲ್ಲ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ನಿಮ್ಮ ಸಪೋರ್ಟ್ ಇಲ್ಲದೆ ನನ್ನ ಚಾನಲ್ ಮುಂದೆ ಹೋಗಲ್ಲ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಬಾಯ್ಲ್ಡ್ ರೈಸ್ ಜೊತೆ ನಂಗು ಸಾರು ರೆಡಿಯಾಗಿದೆ. Thank you.